Hi hello, welcome back my new vlog. ನಾನು ನಿಮ್ಮ Hema Ramesh. ನಾನಿವತ್ತು ನಮ್ಮಮ್ಮನ ಮನೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಎತ್ತಕೋ ಎತ್ತಕೋ ಎತ್ತಕೋ.
ಇವತ್ತು ಎಲ್ಲರೂ ದೇವಸ್ಥಾನಕ್ಕೆ ಹೊರಟಿದ್ದೀವಿ, ಶಿವಗಂಗೆಗೆ ಹೋಗ್ತಾ ಇದ್ದೀವಿ. ಎಲ್ಲ ಫುಲ್ ಫ್ಯಾಮಿಲಿ ನೋಡಿ, ಎಲ್ಲ ರೆಡಿ ಆಗಿದ್ದೀವಿ.
ಹಾಯ್.
ಹ್ಞೂ, ಹಾಯ್ ಮಾಡಿ.
ಹಾಯ್.
ಹ್ಞೂ, ನಮ್ಮಮ್ಮ, ಗಾನು, ನಮ್ಮಕ್ಕ, ಇನ್ನೊಬ್ಬರು ಮಿಸ್ಸಿಂಗ್, ಅವರು ಬರಲ್ಲ. ಹ್ಞೂ, ಹಾಯ್ ಮಾಡಿ.
ಅವ್ರ ಮಕ್ಕ ಮುಚ್ಕೊಂಡ್ ಕೂತವ್ರೆ.
ಅವ್ರು ಬರಲ್ಲ ಅಂತ ಬೇಜಾರಾಗಿದ್ದಾರೆ.
ಎತ್ಕೊಳ್ಳಿ.
ನೋಡಿ ನಮ್ಮ ಮಮ್ಮಿ ಹೆಂಗೆ ಕಾಣಿಸ್ತಿದೆ. ಹ್ಞೂ, ಹಾಯ್ ಮಾಡಮ್ಮ.
ಬಂತ ಕಾರು ಸುಳ್ಳು ಹೇಳ್ತಾವಲ್ಲ.
ಹ್ಞೂ, ಗಾನು.
ಹಾಯ್.
ಎಲ್ಲ ಹೊರಟಿದ್ದೀವಿ, ಈಗ ಕಾರ್ ಬರುತ್ತೆ. ಸೊ ದೇವಸ್ಥಾನಕ್ಕೆ ಹೋಗ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಸರ್ ಅಳ್ಬಾರ್ದು ನೀನು, ದೇವ್ರು ನೀನು ಅಲ್ಲಪ್ಪ.
ನೋಡಿ ಫ್ರೆಂಡ್ಸ್, ದಿನಾಲು ವಿಡಿಯೋ ಮಾಡ್ತಾರೆ.
ನೀನು ಆಟ ಆಡ್ಕೊಂಡಿರೋ ಅಲ್ಲಿ ಟಿವಿ ನೋಡ್ಕೊಂಡು ಇದನ್ನ ಮೋಟ ಪತ್ಲ ಹಾಕೊಂಡು ನೋಡ್ಕೊಂಡು ಕೂತ್ಕೊಳಪ್ಪ.
ಮಾಡಕ್ ಚಾನ್ಸ್ ಇಲ್ಲ.
ನಂಗೆ ಬರುವಾಗ ಗೋಬಿ ಮಂಚೂರಿನೂ
ಐಸ್ ಕ್ರೀಮ್ ತತ್ತೀನಿ ನಿಂಗೆ, ಡೈರಿ ಡೈರಿ ಮೇಲೆ ಚಾಕ್ಲೇಟ್ ತತ್ತೀನಿ.
ಅಭಿ,
ಅಭಿಷೇನಿ,
ದೇವಸ್ಥಾನ ಸಿಕ್ತು.
ಹಾಯ್ ಮಾಡು. ಹಾಯ್.
ನಿನ್ ಮಂಕಿ ನಿನ್ ಮಂಕಿ ಹಿಡ್ಕೊಳತ್ತೀಗ.
ಮಂಕಿ ಹಿಡ್ಕೊಳತ್ತಂತೆ ಪಾಪ.
ಅವಾಗ ಏನ್ ಮಾಡ್ತೀನಿ ನೀನು?
ಏನ್ ಮಾಡ್ತೀಯ ಹೇಳು.
ಶಿವಗಂಗೆ ಮೆಟ್ಲುಗಳನ್ನ ಹತ್ತುತ್ತಾ ಇದ್ದೀವಿ. ಈ ಮೆಟ್ಲುಗಳೇ ತುಂಬ ಜಾಸ್ತಿ ಇದ್ದಾವೆ, ಇದನ್ನ ಹತ್ತಕ್ಕೆ ಸುಸ್ತಾಯಿತು. ಇನ್ನು ಯಾರು ಕಾಣ್ದಂಗೆ ನಾವು ಬೆಟ್ಟ ಹತ್ತುತ್ತೀವ? ಹ್ಞೂ, ಬೆಟ್ಟ ಹತ್ತುತ್ತಾ ಇದ್ದೀವಿ.
ಬಿಡ ಬಿಡ, ನಾನು ಕರ್ಕೊಂಬತ್ತೀನಿ, ಹೋಗು.
ಮಂಕೀಸ್. ಓಯ್, ಸಾಕಾಯ್ತನಮ್ಮ ಹತ್ತಿ. ಹತ್ತು ಹತ್ತು ಹತ್ತು. ಸುಧಕ ಸುಧಕ, ಹತ್ತಿ ಹತ್ತಿ.
ನನಗಂತೂ ಸಾಕಾಗೋಯ್ತು ಬೆಟ್ಟ ಹತ್ತಿದ್ದು. ಇನ್ನು ಬೆಟ್ಟ ಎಲ್ಲ ಹತ್ಬೇಕಂತೆ.
ಆ.
ಇಪ್ಪತ್ತೈದು ದಿವಸ.
ಶ್ರೀನಿ ಇಲ್ಲಿ ಎಲ್ಲಿದ್ದಿಲ್ಲ? ದೇವ್ರ ಪ್ರಸಾದ ತಿನ್ನೋಣ.
ಏನದು?
ಹ್ಞೂ.
ಹಾಗಾಗಿ ಬಗ್ಗೆ ಕೈ ಹಾಕೋದು ಬಾಲ ಅಭಿ.
ಶ್ರೀನಿ.
ಏಯ್, ಏನು ಅರ್ಧ ಕೊಡ್ತಾರ?
ಎಲ್ಲಿ ಇಕ್ಕಳ?
ಏಯ್, ಆ ಬ್ಯಾಗ್ ಕೊಡು.
ಚೆನ್ನಾಯ್ತಾ?
ತೆಗೆದು ಕವರ್ಗೆ ಇಕ್ಕಿ ಬೆಳಕಿಕ್ಕಿ.
ಹೆಂಗಿತ್ತು ಚರ್ಪು?
ಕೊಡಲೆ.
ಗಂಗಾಧರೇಶ್ವರ ಸ್ವಾಮಿಗೆ ಪೂಜೆ ಮಾಡಿಸಿದ್ವಿ. ಈಗ ಹೊನ್ನಾದೇವಿ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಎಲ್ಲರೂ ಪೂಜೆ ಮಾಡ್ಸೋಕ್ಕೆ.
ವಿಷಯಾನಂದದಾಯಿನಿ ಮನೋರೂಪಾಯ ಸಂಕಲ್ಪ ವಿಕಲ್ಪ ಸ್ವರೂಪಿಣಿ ಕರ್ಮಫಲ ರೂಪಿಣಿ ಅಹಂಕಾರ ಸ್ವರೂಪಾಯ.
ದೇವ್ರಿಗೆ ಏನಂತ ಬೇಡ್ಕೊಂಡೆ? ಏನಂತ ಬೇಡ್ಕೊಂಡ? ಜೋರಾಗಿ ಹೇಳು. ಹಾಂ, ಒಳ್ಳೆ ವಿದ್ಯೆ ಬಿದ್ದೆ ಕೊಡು ಅಂತ ಕೇಳ್ದ. ನೋಡು, ನಿನ್ನ ತಮ್ಮನ ಹೆಂಗೆ ಕೇಳ್ಕೊಂತಾನೆ. ಸೂಪರ್.
ಮೂರು ಜನಕ್ಕ ಯಾರ್ಯಾರು? ನನಗೆ ನನಗೆ ಕೇಳ್ಕೊಂಡ.
ನೀನೇನು ಕೇಳ್ಕೊಂಡ? ನೀನು ಏಯ್ ತಡಿ, ಇವ್ನು ಏ ಅಬ್ಬಿ ಏನು ಬೇಡ್ಕೊಂಡಿದ್ದಾನೆ ಗೊತ್ತಾ? ನನಗೆ ಗಂಟೆ ಟೈಮ್ ಟೈಮಿಗೂ ಊಟ ಸಿಗಂಗೆ ಮಾಡಪ್ಪ, ಟೈಮ್ ಟೈಮಿಗೂ ತಿನ್ನೋಕ್ಕೆ.
ಅಭಿ, ನೀನೇನು ಬೇಡ್ಕೊಂಡೆ? ಅಭಿ, ನೀನೇನು ಬೇಡ್ಕೊಂಡೆ? ಹ್ಞೂ, ವೆರಿ ಗುಡ್. ನೀನು?
ನಾನಾ ಒಳ್ಳೆ ಬುದ್ಧಿ ಕೊಡಪ್ಪ.
ಹಂಗಾರೆ ನಿಂಗೆ ಒಳ್ಳೆ ಬುದ್ಧಿ ಇರಲಿಲ್ಲ ಇಷ್ಟು ದಿನದಿಂದ.
ಹ್ಞೂ
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಹ್ಞೂ ವಿದ್ಯೆ ಬುದ್ಧಿ ಕೊಡು ಅಂತ ಕೇಳು.
ನಮ್ಮ ನಮ್ಮ ಮನೆ ವಿದ್ಯೆ ಬುದ್ಧಿ ಕೊಡು ಮತ್ತೆ ಇಲ್ಲಿ
ಹ್ಞೂ, ಅದಕ್ಕೆ
ಅವ್ನು ಬಾಯ್.
ಒಳ್ಳೆ ವಿದ್ಯೆ ಬುದ್ಧಿ ಇಲ್ಲಿ ಒಳ್ಳೆ ವಿದ್ಯೆ ಬುದ್ಧಿ ಕೊಡು, ನಮ್ಮ ಮನೆ ಬೇಗ ಕಟ್ಟಂಗೆ ಮಾಡಿದ್ರೆ ನಮ್ಮ ಮನೆ ಬೇಗ ಕಟ್ಟಂಗೆ ಮಾಡು ಅಂತ ಎಲ್ಲ ಹೇಳ್ಬೇಕು.
ಇವನು ಒಳ್ಳೆ ಬುದ್ಧಿ ಅಂತ ಕೇಳಲಿಲ್ಲ. ವಿದ್ಯೆ ಬುದ್ಧಿ ಅಂತ ಕೇಳ್ದ.
ಎಲ್ಲರೂ ಚೆನ್ನಾಗಿರಂಗೆ.
ಶ್ರೀನಿಗೂ ಒಳ್ಳೆ ಶ್ರೀನಿಗೂ ಶ್ರೀನಿಗೂ ಒಳ್ಳೆ ಒಳ್ಳೆ ಬುದ್ಧಿ ಇಲ್ಲ. ಅವನು ಒಳ್ಳೆ ಬುದ್ಧಿ ಕೊಡಪ್ಪ ಅನ್ನಂತೆ. ಇಷ್ಟು ದಿನದಿಂದ ಒಳ್ಳೆ ಬುದ್ಧಿ ಇರಲಿಲ್ವಾ?
ಇದ್ದಿದ್ದೆಲ್ಲ ಕೆಟ್ಟ ಬುದ್ಧಿ. ತಾತ ಬತ್ತೈತ್ ನೋಡಲ್ಲಿ. ನಮ್ಮ ಅಪ್ಪ ನೋಡ್ರಿ, ನಮ್ಮ ಅಪ್ಪ ಬೆವತು ಸ್ನಾನ ಮಾಡ್ಕೊಂಡಂಗಾಗೈತೆ.
ನೋಡಿ. ಬ್ಯಾವತ್ತು.
ಸ್ನಾನ ಮಾಡ್ಕೊಂಡೆ ಕೆರೆ.
ಪೋ
ಸ್ನಾನ ಮಾಡ್ಕೊಂಡೆ. ಹಾಕಂತೀಯ.
ಹೊಡ್ಕಂತೀಯ.
ಹೊಡ್ಕಂತೀಯ.
ಬೆವತ್ ನೀರಾಗತ್ತೆ. ಆಚೆ ಹೋಗ್ಬಿಟ್ಟು ಹೋಗ್ಬಿಟ್ಟು ಈಗ ಹೋಗಪ್ಪ ನೀನು.
ಏನಂತ ಬಿಡ್ಕೊಂಡಿನಿ? ಒಳ್ಳೆ ವಿದ್ಯೆ ಬುದ್ಧಿ.
ಎಲ್ಲ ಸೇರಿಸಿ ಅದನ್ನ ಕೊಡು.
ನಾನೇನು ಕೇಳ್ಕೊಂಡೆ ಗೊತ್ತಾ? ನಾನೇನು ಕೇಳ್ಕೊಂಡೆ ಹೇಳ ನೋಡೋಣ. ಎಲ್ಲರನ್ನೂ ಚೆನ್ನಾಗಿಟ್ಟಿರಪ್ಪ, ಅದ್ರಲ್ಲಿ ನನ್ನನ್ನು ಚೆನ್ನಾಗಿಡಪ್ಪ,
ಅಲ್ಲಿ ತಟ್ಟೆ ಪಟ್ಟಿಗೆ ಹಾಕಕ್ ಬೇಕಾಗುತ್ತೆ. ಇದು ನಿನ್ ನೂರು ರೂಪಾಯಾ?
ಚೆನ್ನಾಗಿಡಪ್ಪ ಅಂತ ದೇವ್ರನ್ನ ಬೇಡ್ಕೊಂಡೆ.
ಯಮನದ ಐವತ್ತು ರೂಪಾಯಿ. ಐವತ್ತು ರೂಪಾಯಿ ಕೊಡು ನನಗೆ. ಉಂಡು ಆಯ್ತು.
ಇನ್ನೂ ಐವತ್ತೈತಮ್ಮ. ದೇವ್ರ ಪ್ರಸಾದ ಕೊಡಿ, ಕೊಡಕ್ಕೆ ದೇವ್ರ ಪ್ರಸಾದ ಎಲ್ಲರಿಗೂ. ಅಕ್ಕ ಎಲ್ಲರಿಗೂ ಕೊಡು ದೇವ್ರ ಪ್ರಸಾದ. ಇಸ್ಕೊ ಹಿಂಗೆ ಎಲ್ಲರಿಗೂ ಕೊಡೋದಿಲ್ಲ.
ನನಗೆ ದೊಡ್ಡಮ್ಮ.
ಯಾವ್ದದು ದೊಡ್ಕೋತಿ ಅಲ್ಲೇ ಎಷ್ಟು ಬರೋದಲ್ವಾ? ಅಲ್ಲ ಮಂಕಿ, ನೀನು ನಮ್ಮ ಮನೆಗೆ ಬರಬೇಡಿ, ನಮ್ಮ ಮನೇಲೆಲ್ಲ ಕೋತ್ಕೊಳ್ಳೋ ಸಾಕು.
ಕೋತಿ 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 ಕಣೋ ಇದು.
ಎಲ್ಲ ಸುಸ್ತಾಗಿ ಕುಂತವ್ರಿ ಮೆಟ್ಲತ್ತಿ.
ಬಾ ಅಲ್ಲಿ ಅಲ್ಲಿ ಶಾರದಾ ಇದ್ರ ತಕ ಹೋಗೋಣ.
ಇಲ್ಲ, ಅಲ್ಲಿಗೆ ಬೇಡ.
ಗೊತ್ತಾಯ್ತಾ? ಫೋನ್ ಮಾಡ್ದ.
ಎಲ್ಲರೂ ಬಿಸಿಲಲ್ಲಿ ಸುಸ್ತಾಗಿ ಐಸ್ ಕ್ರೀಮ್ ತಿನ್ನೋಣ ಅಂತ ಒಂದು ಅಂಗಡಿಗೆ ಬಂದು. ಏನು ಟೇಸ್ಟ್ ಹ್ಞೂ ಇದು ಇನ್ನು ಕೋಲ್ಡ್ ಇರುತ್ತೆ.
ಮಜ್ಜಿಗೆ ಕುಡ್ದಿರೋದು. ಯಾರಾದ್ರೂ ಹಿಂಗ್ ಐಸ್ ಕ್ರೀಮ್ ತಿನ್ನಕ್ ಸಾಧ್ಯನಾ? ನೋಡು, ಒಂದ್ ಸೆಕೆಂಡ್ ತಿಂದ್ಬಿಟ್ಟಿ.
ಇಲ್ಲಿ ಯಾಕೆ ಬಾ ಗುಣೆ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಗಾನ
ಸೂಪರ್ ಆಗೈತೆ ಐಸ್ ಕ್ರೀಮ್.
ಹೋಗೋಣ ಬನ್ನಿ.
ಬೇಕಾ?
ನಂದು ಕುಲ್ಫಿ.
ಯಾಕೆ ನಿಲ್ತೀರಂಗ ನೋಡಿ.
ಹ್ಮ್ ನಾನೇ ಫಿನಿಶ್.
ಶಿವಗಂಗೆಯಲ್ಲಿ ಎಲ್ಲ ಪೂಜೆ ಮುಗಿಸಿ ಈಗ ದೇವರ ಸ್ಥಳಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ. ಇದು ನೋಡಿ ಶಿವಗಂಗೆಯ ಕಲ್ಯಾಣಿ ತುಂಬ ದೊಡ್ಡದಾಗಿದೆ.
ಕಾರ ಹೋಗ್ತಾ ಇದ್ದೋ. ಈಗ ನಮ್ ಚಿಕ್ಕೋರೆಲ್ಲ ಲೇಸ್ ತಿಂತಾವ್ರೆ.
ಏ, ಇವತ್ತಿನ್ನು ಐದು ಇನ್ನು ಇಪ್ಪತ್ತು ದಿನ ಐತೆ. ಹಾಂ.
ಕಾರ ಹೋಗ್ತಾ ಇದೀವಿ ಈಗ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಅವರೆಲ್ಲ ಲೇಸ್ ತಿಂತಾರೆ, ಟೈಮ್ ಪಾಸಿಗೆ ಲೇಸ್ ತಿಂತಾ ಇದ್ದೀರಿ. ಹಾಯ್ ಮಾಡಿ.
ವಾವ್, ಇನ್ನೊಂದ್ ತಡೆ ಸಕ್ಕತ್ತಾಗಿದೆ.
ಹಾಯ್.
ಕೈ ಮಾಡು ಶ್ರೀನಿ.
ಬಿಡು ಬಿಡು, ತಿನ್ನು. ಯಾವ ಅಲ್ಲಿ ವಿಷ ಕೊಟ್ಟಿದ್ದೀವಲ್ಲ ತಗೋ.
ನಾನು ದೇವಸ್ಥಾನಕ್ಕೆ ಹೋದ್ಮೇಲೆ ಮತ್ತೆ ವಿಡಿಯೋ ಮಾಡ್ತೀನಿ.
ನಿಮ್ ಪಾಠ ಅಲ್ಲಿ ಕೊಟ್ಟಿದ್ದೀನಿ.
ನೋಡಿ, ಅದು ಶಿವಗಂಗೆ ಬೆಟ್ಟ ದೂರದಿಂದ ತೆಗೆದಿದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಬೆಟ್ಟ.
ನೋಡಕ್ ಬಸವಣ್ಣ ತರನೇ ಕಾಣಿಸ್ತೈತಿ.
ಹ್ಮ್
ನೋಡ, ಎಡಿಟ್ ಮಾಡ್ಕೋ.
ಕಾಣ್ತಾ ಐತೆ.
ಅಗೋ ಇಲ್ಲಿ ಬಂತು ಕತ್ಲೆ.
ಕತ್ಲೆ ಬಂತೀಗ.
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಹ್ಮ್ ಅಲ್ಲೈತಲ್ಲ ಅದು ಆರ್ಚ್.
ವಿಶು ವಿಶು, ಈಗ ಹಿಂಗೊಂದ್ ರೋಡು ಹಂಗೊಂದ್ ರೋಡ್ ಇತ್ತಲ್ಲ ನಾನು.
ನಾನು ಕಾಣಿಸಲ್ಲ. ದೇವರಹೊಸಳ್ಳಿ ವೀರಭದ್ರ ಸ್ವಾಮಿಗೆ ಎಲ್ಲರೂ ಬಂದು ಕಾರ್ನ ಸೈಡಲ್ಲಿ ಪಾರ್ಕ್ ಮಾಡಿ ಈಗ ಟೆಂಪಲ್ಗೆ ಹೋಗ್ತಾ ಇದ್ದೀವಿ.
ಇವಾಗ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದು ದೇವರಸಳ್ಳಿ.
ಇದು ಮೊದಲನೇ ಸರಿ ಆರ್ಚ್
ಹ್ಮ್ ಪೇಂಟಿಂಗ್ ಎಲ್ಲ ಮಾಡಿದ್ರು ಹೊಸದಾಗಿ.
ಚೆನ್ನಾಗಿ ಕಾಣಿಸ್ತಿದೆ. ಈಗ ಶಿವಗಂಗೆಲಿ ಒಂದ್ಸಲಿ ಮೆಟ್ಲು ಹತ್ತದ ಹೀಗೆ.
ಇದೇನ್ ಜಾಸ್ತಿ ಸ್ಟೆಪ್ಸ್ ಇಲ್ಲ, ಸ್ವಲ್ಪನೇ ಇರೋದು.
ಹ್ಞೂ
ಅಲ್ಲ ಅಲ್ಲಿ ಅಲ್ಲಿ
ದೇವ್ರೇ ಕಾಪಾಡಪ್ಪ.
ಓಹೋ, ಕಾಲ್ ಬೊಬ್ಬೆ.
ಆಲ್ರೆಡಿ ಮಂಕಿ ಕಾಯ್ತಿದ್ದಾರೆ welcome ಮಾಡಕ್ಕೆ ನಮ್ಮನ್ನ. Hi darlings.
ಅಯ್ಯೋ, ನಾನು ಈಗ ಮುಟ್ಕೊಂತೀನಿ ಇದು. ಯಾಕೆ
ಪೂಜೆ ಎಲ್ಲ ಮುಗಿಸಿ ಎಲ್ಲರೂ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಕೂತ್ಕೊಂಡಿದ್ದೀವಿ. ಅಮ್ಮ ಎಲ್ರಿಗೂ ಕಾಯಿನ ಚಚ್ಕೊಡ್ತಿತ್ತು. ಬಾಳೆಹಣ್ಣು ಕಾಯಿ ಎಲ್ಲ ತಿನ್ಕೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕುಂತಿದ್ವಿ. ಸ್ವಾಮಿ ದೇವಸ್ಥಾನದಲ್ಲೇ ಅನ್ನದಾಸೋಹ ಕೂಡ ಇತ್ತು. ಆಲ್ರೆಡಿ ಮಧ್ಯಾಹ್ನ ಎರಡು ಗಂಟೆ ಆಗಿತ್ತು. ನಾವು ಬೆಳಿಗ್ಗೆನೇ ತಿಂಡಿ ತಿನ್ಕೊಂಬಂದಿದ್ದಕ್ಕೂ ತುಂಬ ಹೊಟ್ಟೆ ಹಸಿತಿತ್ತು. ಹೆಂಗೋ ಬಿಸಿ ಬಿಸಿ ಊಟ ಕೂಡ ಇದ್ದಿದ್ದರಿಂದ ನಾವೆಲ್ಲರೂ ಹೊಟ್ಟೆ ತುಂಬ ಊಟ ಮಾಡಿದ್ವಿ. ಅಲ್ಲಂತೂ ಅಡುಗೆ ಮಾತ್ರ ಸೂಪರಾಗಿತ್ತು. ನಾವಂತೂ ಊಟನ ಹಂಗೆ ಎಂಜಾಯ್ ಮಾಡ್ಕೊಂಡು ತಿಂದ್ವಪ್ಪ, ಅಷ್ಟು ಚೆನ್ನಾಗಿ ಮಾಡಿದರು ಸಾಂಬಾರಂತೂ.
ಹಿಂಗೆ ತಗೊಂಬೋಗ್ಬೋದು. ಇಲ್ಲಿ ಹಿಂಗ್ ಬರ್ಬೋದು, ನಾವು ಹಿಂಗೆ ಹೋಗ್ಬೋದು.
ಮುಂಚೆ ಮಾಡ್ತಾನಂತೆ.
ಸ್ವಾಮಿಯಿಂದನ ಗೊರವನಹಳ್ಳಿಗೆ ಬಂದು ಅಲ್ಲಿ ಬರ್ತಿದ್ದಂಗೆನೂ ಊಟ ಕೂಡ ಇತ್ತು. ಊಟ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು. ಸೊ ಅಲ್ಲೂ ಸ್ವಲ್ಪ ಪ್ರಸಾದ ತಿನ್ನೋಣ ಅಂತ ಅಲ್ಲೂ ಎಲ್ಲರೂ ಪ್ರಸಾದ ತಿಂದ್ವಿ. ಗೊರವನಹಳ್ಳಿ ಪೂಜೆ ಎಲ್ಲ ಮುಗಿಸಿ ಹಾಗೆ ಪ್ರಸಾದ ಕೂಡ ತಿಂದ್ಕೊಂಡು ಕೊನೆಯದಾಗಿ ನಾವು ಬಂದಿದ್ದು ಮಣ್ಣಮ್ಮನ ದೇವಿ ಟೆಂಪಲ್ಗೆ. ನಾವಿಲ್ಲಿ ಬರೋಷ್ಟೊತ್ತಿಗೆ ಆಲ್ರೆಡಿ ಆಗಲೇ ಸಂಜೆ ಐದು ಗಂಟೆ ಆಗೋಗಿತ್ತು. ಇದೇ
ನಿಂತ್ಕೊಂಡ್ರ ಈ ಕಡೆ ತಿರ್ಗಪ್ಪ. ಹ್ಮ್
ನಂಗೊಂದು ಸ್ವಲ್ಪ ಇಕ್ಕು. ಸರಿ
ಇಕ್ಕಂಡ್ರ ವಿಶ್ವ ನೀನು
ಇಲ್ಲಿ ಪೂಜೆ ಮುಗಿಸ್ಕೊಂಡು ಕೊನೆಗೆ ಮನೆಗೆ ಹೊರಟ್ವಿ. ಇದು ನೆಕ್ಸ್ಟ್ ಡೇ ವ್ಲಾಗು. ನಾವೆಲ್ಲರೂ ತುಮಕೂರಿಗೆ ಅಂತ ಶಾಪಿಂಗ್ಗೆ ಅಂತ ಬಂದಿದ್ದೆವು. ಎಲ್ಲರೂ ಹೊಟ್ಟೆ ಹಸಿವು ಅಂತೇಳಿ ನಾನ್ ವೆಜ್ ಹೋಟ್ಲಿಗೆ ಬಂದು
ಗನು ತಿನ್ನು, ಯಾಕೆ ವೇಟ್ ಮಾಡ್ತಿದ್ವಿ? Chicken lollipop.
First ನಾವು ಆರ್ಡ್ರ್ ಮಾಡಿದ್ದು ಚಿಕನ್ ಲಾಲಿಪಾಪ್. ಒಂದು ಪ್ಲೇಟ್ ಆರ್ಡ್ರ್ ಮಾಡಿದ್ವಿ. ಅದು ಎಲ್ರಿಗೂ ಒಂದೊಂದು ಬಂತು. ಅದು ಟೇಸ್ಟಿಯಾಗಿ ಕೂಡ ಇದ್ದಿದ್ದಕ್ಕೆ ನಮ್ಮ ಅಕ್ಕ ಮತ್ತು ಮತ್ತೆ ಇನ್ನೊಂದು ಹೇಳಿ ಅಂತ ಹೇಳಿದ್ರು. ನಾನು ಮತ್ತೆ ಇನ್ನೊಂದು ಚಿಕನ್ ಲಾಲಿಪಾಪ್ ಕೂಡ ಹೇಳಿದ್ವಿ. ನಮ್ಮ ಅಕ್ಕ ನೆಕ್ಸ್ಟ್ ಏನು ಹೇಳೋಣ ಅಂತ ಮೆನು ಕಾರ್ಡ್ ಇಟ್ಕೊಂಡು ಕೇಳ್ತಿದ್ರು ಎಲ್ಲರನ್ನು. ನಾನು ಫಸ್ಟು ಚಿಕನ್ ಲಾಲಿಪಾಪ್ ತಿಂದು ಖಾಲಿ ಮಾಡೋಣ, ಆಮೇಲೆ ಒಂದೊಂದೇ ಆರ್ಡ್ರ್ ಮಾಡ್ಕೊಂಡು ತಿನ್ನೋಣ ಅಂತ ಹೇಳಿದೆ ಅವಳಿಗೆ. ಆಮೇಲೆ ಫಸ್ಟು ನಾವು ತಂದೂರಿ ರೋಟಿ ಹಾಗೆ ಚಿಕನ್ ಬಟರ್ ಮಸಾಲ ಆರ್ಡ್ರ್ ಮಾಡಿದ್ವಿ.
ಗಾನು ತಂದೂರಿ ರೋಟಿ.
ನಿಜ ಹೇಳಬೇಕು ಅಂದರೆ ಬಟರ್ ಮಸಾಲ ಅಂತೂ ಸಖತ್ತು ಟೇಸ್ಟಿಯಾಗಿತ್ತು. ನನಗಂತೂ ಸಖತ್ತು ಇಷ್ಟ ಆಯಿತು. ನಮ್ಮ ತಂದೂರಿ ರೋಟಿ ಮತ್ತು ಚಿಕನ್ ಬಟರ್ ಮಸಾಲ ಕಾಂಬಿನೇಷನ್ ಅಂತೂ ಸಖತ್ತು ಚೆನ್ನಾಗಿತ್ತು. ನಾನಂತೂ ಫುಲ್ ಎಂಜಾಯ್ ಮಾಡಿಕೊಂಡೆ ಬ್ಯಾಟಿಂಗ್ ಮಾಡಿದ್ನಪ್ಪ. ನಮ್ಮ ಮನೆಯವರಂತೂ ನೆಕ್ಸ್ಟ್ ನಾವು ಚಿಕನ್ ಬಿರಿಯಾನಿ ಆರ್ಡ್ರ್ ಮಾಡಿದ್ವಿ. ಅವರು ನಂಗೆ ಚಿಕನ್ ಬಿರಿಯಾನಿ ಬೇಡ, ನನಗೆ ಮತ್ತೆ ರೋ ಎರಡು ರೋಟಿನೇ ಆರ್ಡ್ರ್ ಮಾಡು ಅಂತ ಹೇಳಿದ್ರು. ತಿರ್ಗಿ ನಾವು ಅವ್ರಿಗೋಸ್ಕರ ಸಪ್ ಎರಡು ರೋಟಿ ಆರ್ಡ್ರ್ ಮಾಡಿದ್ವಿ. ನಾವು ಅಂದರೆ ಅವಾಗವಾಗ ಹೋಟೆಲ್ಗೆ ಹೋಗ್ತಲೇ ಇರ್ತೀವಿ, ನಾನ್ ವೆಜ್ ಹೋಟ್ಲು, ವೆಜ್ಜು ಹೀಗೆಲ್ಲ ಹೋಗ್ತಲೇ ಇರ್ತೀವಿ. ನಮ್ಮ ಅಕ್ಕ ಅಷ್ಟಾಗಿ ಬರಲ್ಲ, ಎರಡನೇ ಅಕ್ಕ. ಸೊ ಅವ್ರಿಗೋಸ್ಕರ ನಾವು ಹೋಟ್ಲಿಗೋಸ್ಕರ ಅಂತಲೇ ಹೋದ್ವಿ ತುಮಕೂರಿಗೆ. ಅವಳು ಹ್ಞೂ ಹಾಂ ಹಾಕು. ಎಡ್ಗಲ್ಲಿ ಇಟ್ಕೊ. ನಮ್ಮ ಗಾನು ಅಂತೂ ಊಟ ಮಾಡೋದು ತುಂಬ ನಿಧಾನ, ಮನೇಲೂ ನಿಧಾನ. ಅದು ಹೋಟೆಲ್ ಕಣೆ, ಬೇಗ ಊಟ ಮಾಡೆ ಅಂದರು ಅಲ್ಲೂ ನಿಧಾನವಾಗಿ ಊಟ ಮಾಡ್ತಿದ್ಲು. ನಮ್ಮ ಮನೆಯವರಂತೂ ಅವಳನ್ನ ಆಡ್ಕೊತಿದ್ರು, ಇಲ್ಲೇ ಇದ್ಬಿಡು ಅಂತೇಳಿ ಆಡ್ಕೊತಾಯಿದ್ರು ಅವಳನ್ನ. ನನ್ನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತ, ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.